ಸೊ ನಾನು ಹೇಗೆ ಈ ರಿಚುವಲ್ನ ನಾನು ಫಾಲೋ ಮಾಡ್ತೀನಿ ಅದನ್ನು ನಾನು ನಿಮ್ಗೆ ಇವಾಗ ಮಾಡಿ ತೋರಿಸ್ತೀನಿ. ನೀವು ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ಜೊತೆಗೆ ಈ ರಿಚುವಲ್ನ ಫಾಲೋ ಮಾಡ್ಬೋದು. At the end of the video ನಿಮ್ಮೆಲ್ಲರಿಗೂ ಒಂದು ಸ್ಪೆಷಲ್ ಗಿಫ್ಟ್ ಕೊಡ್ತಾ ಇದ್ದೀನಿ ನಾನು. Good morning beautiful soul, divine grace blessings ನಿಮ್ಮೆಲ್ಲರ ಮೇಲೂ ಇರಲಿ. ನಿಮಗೆ ಗೊತ್ತಾ, ದಿನಾ ಬೆಳಗ್ಗೆ ನಾವು ಎದ್ದಿದ ತಕ್ಷಣ ನಮ್ಮ ಮನಸ್ಸಲ್ಲಿ ಏನು ಥಾಟ್ಸ್ ಬರುತ್ತೆ, ಅದು ಎಷ್ಟು ಪವರ್ಫುಲ್ ಆಗಿದೆ ಅಂತ. ನೀವು ಏನು ಹೇಳ್ತೀರಾ ಎದ್ದಿದ ತಕ್ಷಣ ಅದು ನಿಮ್ಮ ಅವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಎಷ್ಟು ಪವರ್ಫುಲ್ ಅಲ್ವಾ ನಮ್ಮ ಥಾಟು, ನಮ್ಮ ಮೈಂಡು. ಇವತ್ತಿನ ದಿನ ನಾನು ಮಾಡೋ ಅಂತ ಫೈವ್ ಮಿನಿಟ್ ಮ್ಯಾನಿಫೆಸ್ಟೇಷನ್ ರಿಚುವಲ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಾನು. ಈ ಫೈವ್ ಮಿನಿಟ್ ಮ್ಯಾನಿಫೆಸ್ಟೇಷನ್ ರಿಚುವಲ್ನ ನಾನು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ತುಂಬಾ ಫಾಸ್ಟಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅದಕ್ಕೆ ನಿಮ್ಮೆಲ್ಲರ ಜೊತೆ ಈ ರಿಚುವಲ್ನ ಶೇರ್ ಮಾಡ್ತಾ ಇದ್ದೀನಿ. ಯಾವಾಗ ನನ್ನ ಹತ್ರ ಟೈಮ್ ಇರಲ್ಲ ಆವಾಗ ನಾನು ಫೈವ್ ಮಿನಿಟ್ ಮ್ಯಾನಿಫೆಸ್ಟೇಷನ್ ರಿಚುವಲ್ನ ನಾನು ಮಾಡ್ತೀನಿ. ಸೊ ಫಸ್ಟ್ ನೀವೆಲ್ಲರೂ ಒಂದು ಕಂಫರ್ಟೇಬಲ್ ಪೊಸಿಷನಲ್ಲಿ ಕುತ್ಕೊಳ್ಳಿ. ನಿಮಗೆ ನೆಲದ ಮೇಲೆ ಕುತ್ಕೊಳ್ಳೋಕ್ಕಾಗತ್ತಾದರೆ ಒಂದು ಯಾವ್ದಾದ್ರು ಚಾಪೆ ಹಾಕ್ಕೊಂಡು ಅಥವಾ ಕಾರ್ಪೆಟ್ ಮೇಲೆ ಅಥವಾ ಪಿಲ್ಲೋ ಮೇಲೆ ಕುತ್ಕೊಳ್ಳಿ. ಇಲ್ಲ ನೀವು ಬೆಡ್ ಮೇಲೆ ಕುತ್ಕೊಳ್ತೀರಾ ಆದರೆ ಅದು ಫೈನ್, ಇಲ್ಲ ಚೇರ್ ಮೇಲೆ ಕುತ್ಕೊಳ್ತೀರಾ, ಸೋಫಾ ಮೇಲೆ ಕುತ್ಕೊತೀರಾ, ಯಾವ ಥರ ಆದರೂ ಸರಿ ಕಂಫರ್ಟೇಬಲಾಗಿ ಕುತ್ಕೊಳ್ಳಿ. ಚಕ್ಲ ಮಟ್ಲ ಹಾಕ್ಕೊಂಡು ನಿಮಗೆ ಕುತ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಕಾಲು ಕೆಳಗಡೆ ಬಿಟ್ಕೊಂಡು ಕೂಡ ಕುತ್ಕೊಳ್ಬೋದು. ಕುತ್ಕೊಂಡಾಗ ಬ್ಯಾಕ್ ಮಾತ್ರ ಸ್ಟ್ರೈಟ್ ಆಗಿರಬೇಕು. ಸೊ ಅದು ತುಂಬ ಇಂಪಾರ್ಟೆಂಟು. ಯಾಕಂದರೆ ನಮ್ಮ ಎನರ್ಜಿ ಸೆಂಟರ್ಸ್ನ ಫ್ಲೋ ಆಗೋದಕ್ಕೆ ನಾವು ಬಿಡಬೇಕು. ತುಂಬ ಹಿಂಗೆ ಮಾಡ್ಕೊಂಡು ಗೂನ್ಬೆನ್ ಥರ ಮಾಡ್ಕೊಂಡು ಕುತ್ಕೊಂಡ್ರೆ ಆವಾಗ ಎನರ್ಜಿ ಸೆಂಟರ್ಸು ಸ್ಟ್ರೈಟ್ ಆಗಿರಲ್ಲ, ಆವಾಗ ಎನರ್ಜಿ ಫ್ಲೋ ಆಗಲ್ಲ. ಸೊ ತುಂಬ ಇಂಪಾರ್ಟೆಂಟು ಆ ಡಿವೈನ್ ಎನರ್ಜಿ ನಮ್ಮ ಎಲ್ಲ ಎನರ್ಜಿ ಸೆಂಟರ್ಸಲ್ಲೂ ಫ್ಲೋ ಆಗಬೇಕು. ಸೊ ನಾನು ಹೇಗೆ ಈ ರಿಚುವಲ್ನ ನಾನು ಫಾಲೋ ಮಾಡ್ತೀನಿ ಅದನ್ನು ನಾನು ನಿಮ್ಗೆ ಇವಾಗ ಮಾಡಿ ತೋರಿಸ್ತೀನಿ. ನೀವು ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ಜೊತೆಗೆ ಈ ರಿಚುವಲ್ನ ಫಾಲೋ ಮಾಡ್ಬೋದು. At the end of the video ನಿಮ್ಮೆಲ್ಲರಿಗೂ ಒಂದು ಸ್ಪೆಷಲ್ ಗಿಫ್ಟ್ ಕೊಡ್ತಾ ಇದ್ದೀನಿ ನಾನು. ಇವಾಗ ನಾವು ಗ್ರೌಂಡಿಂಗ್ ಮತ್ತು ಬ್ರೀತಿಂಗ್ ಎಕ್ಸಸೈಸ್ ಮಾಡ್ತೀವಿ. ಸೊ ಕಣ್ಮುಚ್ಕೊಳ್ಳಿ. ಸೊ ಅಂಗೈಯನ್ನು ಈ ಥರ ಇಟ್ಕೊಳ್ಳಿ, ಯಾಕಂದರೆ ನಮ್ಮ ಡಿವೈನಿಂದ ಬರುವಂಥ ಎನರ್ಜಿ ನಮ್ಮ ಅಂಗೈಗಳಿಗೆ ಪಾಸ್ ಆಗುತ್ತೆ. ಓಕೆನಾ? ಕಂಫರ್ಟೇಬಲಾಗಿ ಕುತ್ಕೊಳ್ಳಿ. ತೊಡೆ ಮೇಲೆ ನಿಮ್ಮ ಅಂಗೈಯನ್ನು ಹೀಗಿಟ್ಕೊಳ್ಳಿ. ಕಣ್ಮುಚ್ಚಿ ಡೀಪ್ ಬ್ರೀತ್ ಮಾಡ್ತೀವಿ ಈಗ ನಾವು. ಹೋಲ್ಡ್ ಮಾಡಿ ನಿಧಾನಕ್ಕೆ ಉಸಿರು ಹೊರಗೆ ಬಿಡಿ. ಇನ್ನೊಂದು ಸಲ ಬ್ರೀತ್ ಮಾಡಿ, ಹೋಲ್ಡ್ ಮಾಡಿ, ನಿಧಾನಕ್ಕೆ ಉಸಿರು ಹೊರಗೆ ಬಿಡಿ.
ಇನ್ನೊಂದು ಸಲ ಡೀಪ್ ಬ್ರೀತ್ ಮಾಡಿ, ಹೋಲ್ಡ್ ಮಾಡಿ, ನಿಧಾನಕ್ಕೆ ಉಸಿರು ಹೊರಗೆ ಬಿಡಿ. ಈ ಬ್ರೀತಿಂಗ್ ಮಾಡಾದಮೇಲೆ ನಿಮಗೆ ಮನಸ್ಸಿಗೆ ತುಂಬ ಶಾಂತಿ, ಪೀಸ್ ಇದೆ ಅಂತ ಅನಿಸ್ತಾ ಇರ್ಬೋದು. ಸೊ ಈಗ ನಿಮ್ಮ ಬಲಗೈಯನ್ನು ನಿಮ್ಮ ಎದೆ ಮೇಲೆ ಇಟ್ಕೊಳ್ಳಿ. ಆಮೇಲೆ ನಾನು ಏನು ವರ್ಡ್ಸ್ ಹೇಳ್ತೀನಿ ಅದನ್ನು ನೀವು ರಿಪೀಟ್ ಮಾಡಿ. ಕಣ್ಣು ಮುಚ್ಕೊಂಡು ರಿಪೀಟ್ ಮಾಡ್ಬೋದು, ಇಲ್ಲ ಕಣ್ಣು ತೆಕ್ಕೊಂಡು ಕೂಡ ರಿಪೀಟ್ ಮಾಡ್ಬೋದು, ಹೇಗಾದರೂ ಪರವಾಗಿಲ್ಲ. ಜೋರಾಗಿ ಹೇಳಿದ್ರೆ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಜೋರಾಗಿ ಹೇಳೋಕ್ಕಾಗಲ್ಲ ಅಂತ ಮನಸ್ಸಲ್ಲೂ ಕೂಡ ಹೇಳ್ಕೊಳ್ಬೋದು. ಸೊ ಎಫೆಕ್ಟಿವ್ ಆಗಿ ವರ್ಕ್ ಆಗೋದು ಯಾವಾಗಲೂ ಜೋರಾಗಿ ಈ ಅಫರ್ಮೇಷನ್ಸ್ಗಳನ್ನ ಹೇಳಿದಾಗ, ಓಕೆನಾ? ಇದನ್ನು ನಾನು ಇಂಗ್ಲೀಷಲ್ಲೂ ಹೇಳ್ತೀನಿ, ಆಮೇಲೆ ಕನ್ನಡದಲ್ಲೂ ಹೇಳ್ತೀನಿ. ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ಕಂಫರ್ಟೇಬಲ್ ಆಗಿದ್ದೀರಾ ಆ ಲ್ಯಾಂಗ್ವೇಜಲ್ಲಿ ನೀವು ಹೇಳ್ಕೊಳ್ಬೋದು.
I am a powerful creator. Today, I align with abundance, love, and joy. I am magnetic to everything I desire. I attract opportunities that elevate my life. I speak with confidence, walk with grace, and act with purpose. I am deeply worthy of luxury, love, and limitless success. Everything I desire is already mine. I just have to allow it in. ಈಗ ಕನ್ನಡದಲ್ಲಿ ಈ ಅಫರ್ಮೇಷನ್ಸ್ ಹೇಳ್ತೀನಿ. ನಾನು ಒಬ್ಬ ಶಕ್ತಿಶಾಲಿ ಸೃಷ್ಟಿಕರ್ತ. ಇಂದು ನಾನು ಸಮೃದ್ಧಿ, ಪ್ರೀತಿ ಮತ್ತು ಸಂತೋಷದೊಂದಿಗೆ ಹೊಂದಿಕೊಂಡಿದ್ದೇನೆ. ನಾನು ಬಯಸುವ ಎಲ್ಲದಕ್ಕೂ ನಾನು ಮ್ಯಾಗ್ನೆಟ್ ಆಗಿದ್ದೇನೆ. ನನ್ನ ಜೀವನವನ್ನು ಉನ್ನತೀಕರಿಸುವ ಅವಕಾಶಗಳನ್ನು ನಾನು ಆಕರ್ಷಿಸುತ್ತೇನೆ. ನಾನು ಆತ್ಮವಿಶ್ವಾಸದಿಂದ ಮಾತನಾಡುತ್ತೇನೆ, ಅನುಗ್ರಹದಿಂದ ನಡೆಯುತ್ತೇನೆ ಮತ್ತು ಉದ್ದೇಶಪೂರ್ವಕವಾಗಿ ವರ್ತಿಸುತ್ತೇನೆ. ನಾನು ಐಷಾರಾಮಿ, ಪ್ರೀತಿ ಮತ್ತು ಅಪರಿಮಿತ ಯಶಸ್ಸಿಗೆ ಆಳವಾಗಿ ಅರ್ಹನಾಗಿದ್ದೇನೆ. ನಾನು ಬಯಸುವ ಎಲ್ಲವೂ ನನ್ನದು. ನಾನು ಅದನ್ನು ಅನುಮತಿಸಬೇಕು.
ಈಗ ನೀವು ಕಣ್ಣು ಮುಚ್ಚಿ ನಿಮ್ಮ ಡ್ರೀಮ್ ಲೈಫ್ ಹೇಗಿರಬೇಕು ಅಂದ್ಕೊಂಡಿದ್ದೀರಾ ಅದನ್ನು ವಿಜುವಲೈಸ್ ಮಾಡಿ.
ನಿಮ್ಮ ಹತ್ರ ನೀವು ಬಯಸಿದ್ದೆಲ್ಲ ಇದೆ ಅನ್ನುವಾಗ ನೀವು ಯಾವ ರೀತಿ ನಡ್ಕೊಳ್ತೀರಾ ಅದನ್ನು ನೀವು ವಿಜುವಲೈಸ್ ಮಾಡಿ, ಫೀಲ್ ಮಾಡಿ. ಈ ವರ್ಡ್ಸ್ಗಳು ಹೇಳುವಾಗ ನೀವು ಫೀಲ್ ಮಾಡಬೇಕು, ಆ ಎಮೋಷನ್ಸ್ ತರಬೇಕು. ಸೊ ಈ ವರ್ಡ್ಸ್ ಹೇಳುವಾಗ ನಿಮ್ಮ ಹತ್ರ ಇದೆಲ್ಲ ಆಲ್ರೆಡಿ ಮ್ಯಾನಿಫೆಸ್ಟ್ ಆಗಿದೆ, ನೀವು ಆ ಜೀವನಾನ ಆಲ್ರೆಡಿ ನಡೆಸ್ತಾ ಇದ್ದೀರಾ ಅಂತ ಹೇಳಿ ವಿಜುವಲೈಸ್ ಮಾಡಿ. ನೀವು ಹೇಗೆ ಬಿಹೇವ್ ಮಾಡ್ತೀರಾ, ಹೇಗೆ ನಗ್ತಾ ಇರ್ತೀರಾ, ಹೇಗೆ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ತಾ ಇರ್ತೀರಾ, ನೀವು ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ನಿಮ್ಮ ಆಸೆಗಳೆಲ್ಲ ಮ್ಯಾನಿಫೆಸ್ಟ್ ಆಗಿದೆ, ನೀವು ನಿಮ್ಮ ಡ್ರೀಮ್ ಲೈಫ್ನ ನೀವು ಬದುಕ್ತಾ ಇದ್ದೀರಾ. ಸೊ ಅದೆಲ್ಲ ವಿಜುವಲೈಸ್ ಮಾಡಿ, ಆ ಫೀಲ್ ತೊಗೊಂಡು ಬನ್ನಿ, ಆ ಖುಷಿ ತೊಗೊಂಡು ಬನ್ನಿ ನಿಮ್ಮ ಮನಸ್ಸಲ್ಲಿ, ಆ ಸಂತೋಷ, ಆ ನೆಮ್ಮದಿ, ಅದನ್ನೆಲ್ಲ ಫೀಲ್ ಮಾಡಿ. ಅದೆಲ್ಲ ಇವಾಗ ನಿಮ್ಮ ಮೈಯೊಳಗೆ ಸೇರೋ ಹಾಗೆ ಮಾಡಿ. ಯಾಕಂದರೆ ನೀವು ಆ ಜೀವನಾನ ಆಲ್ರೆಡಿ ನಡೆಸ್ತಾ ಇದ್ದೀರಾ. ಸೊ ನೀವು ಬಯಸಿದ್ದೆಲ್ಲ ನಿಮ್ಮ ಹತ್ರ ಆಲ್ರೆಡಿ ಇದೆ, ಆ ಜೀವನಾನ ನೀವು ನಡೆಸ್ತಾ ಇದ್ದೀರಾ. ಈಗ ನೀವು ಗ್ರ್ಯಾಟಿಟ್ಯೂಡ್ ಹೇಳ್ತೀರಾ, ಒಂದು ದೊಡ್ಡ ಸ್ಮೈಲ್ ಮಾಡಿ, thank you, thank you, thank you, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು divine universe, thank you, thank you, thank you, ನನ್ನ ಆಸೆಗಳನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ thank you, thank you, thank you, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈಗ ನೀವು ನಿಮ್ಮ ಆಸೆಗಳಿಗೆ ಅಲೈನ್ ಆಗಿದ್ದೀರಾ. ನಿಮ್ಮ ಆಸೆಗಳಿರೋ ಅಂಥ ಫ್ರೀಕ್ವೆನ್ಸಿ, ಆ ವೈಬ್ರೇಷನ್ನು, ಆ ಎನರ್ಜಿಗೆ ನೀವು ರೀಚ್ ಆಗಿದ್ದೀರಾ. ಸೊ ಇವತ್ತಿನ ದಿನ ನಿಮ್ಮ ಹಾವಭಾವ ಹೇಗಿರುತ್ತೆ, ನಿಮ್ಮ ಮನಸ್ಸು ಯಾವ ಥರ ಇರುತ್ತೆ, ನೀವು ಏನು ಫೀಲ್ ಮಾಡ್ತೀರಾ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರಿ. ಸೊ ಈ ಥರ ನೀವು ಫೈವ್ ಮಿನಿಟ್ ಮ್ಯಾನಿಫೆಸ್ಟೇಷನ್ ರಿಚುವಲ್ನ ಇಪ್ಪತ್ತೊಂದು ದಿನ ಕಂಟಿನ್ಯೂಯಸ್ ಆಗಿ ಮಾಡಿ. ಬೆಳಗ್ಗೆ ಎದ್ದೇಳ್ತಿದ್ದಂಗೆನೆ ಆಮೇಲೆ ನೋಡಿ ಇಪ್ಪತ್ತೊಂದು ದಿನ ಆಗೋ ಅಷ್ಟೊತ್ತಿಗೆನೆ ನಿಮ್ಮಲ್ಲಿ ಎಷ್ಟೊಂದು ಚೇಂಜಸ್ ಆಗೋಕ್ಕೆ ಶುರುವಾಗುತ್ತೆ. ಆಮೇಲಿಂದ ನಿಮ್ಮ ಸುತ್ತಮುತ್ತ ಕೂಡ ಆಗಕ್ಕೆ ಶುರುವಾಗತ್ತೆ. ನಾನು ಈ ಫೈವ್ ಮಿನಿಟ್ ಮ್ಯಾನಿಫೆಸ್ಟೇಷನ್ ರಿಚುವಲ್ನ ಯೂಸ್ ಮಾಡಿ ನಾನು ಏನು ಮ್ಯಾನಿಫೆಸ್ಟ್ ಮಾಡಿದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನನ್ನ ಸಕ್ಸಸ್ ಸ್ಟೋರಿನ ನಾನು ನಿಮ್ಗಳ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಸೊ ನಿಮ್ಮಲ್ಲಿ ಏನಾದರೂ ಸ್ವಲ್ಪ ಶಿಫ್ಟ್ ಆಗಿದೆ ನಿಮ್ಮ ಎನರ್ಜಿಯಲ್ಲಿ, ನಿಮ್ಮ ಥಾಟ್ಸಲ್ಲಿ, ನಿಮ್ಮ ಮೈಂಡಲ್ಲಿ ಅನ್ನೋದಾದರೆ ಕಾಮೆಂಟ್ ಸೆಕ್ಷನಲ್ಲಿ I am a powerful creator comment ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಪ್ಲೀಸ್. ನಾನು ಹೇಳಿದೆ at the end of the video ನಿಮ್ಮೆಲ್ಲರಿಗೂ ಒಂದು ಗಿಫ್ಟ್ ಇರುತ್ತೆ ಅಂತ ಹೇಳಿ.
ಸೊ ಈ ಫೈವ್ ಮಿನಿಟ್ ಮ್ಯಾನಿಫೆಸ್ಟೇಷನ್ ರಿಚುವಲ್ ಇಂದು ಜರ್ನಲ್ ಇಂದು ಒಂದು ಶೀಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಯೂಸ್ ಮಾಡಿ ಎವ್ರಿ ಡೇ. ಆಮೇಲೆ ನೋಡ್ತೀರಾ ನಿಮ್ಮಲ್ಲಿ ಯಾವ ಥರ ಚೇಂಜಸ್ ಆಗೋಕ್ಕೆ ಶುರುವಾಗುತ್ತೆ. ಆಮೇಲೆ ನೀವು ಹೇಗೆ ನಿಮ್ಮ ಗೋಲ್ಸು, ನಿಮ್ಮ ಡ್ರೀಮ್ಸಿಗೆ ಹತ್ರ ಹತ್ರ ಹೋಗೋಕ್ಕೆ ಶುರು ಮಾಡ್ತೀರಾ ಅಂತ. ಸೊ ಹೇಗೆ ನೀವು ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀರಾ ನಿಮ್ಮ ಗೋಲ್ಸನ್ನು, ನಿಮ್ಮ ಡ್ರೀಮ್ಸನ್ನು, ನಿಮ್ಮ ಡಿಸೈರ್ಸನ್ನು. ಸೊ ಇನ್ನೂ ನಿಮಗೆ ಈ ಥರದ್ದು ಮ್ಯಾನಿಫೆಸ್ಟೇಷನ್ ರಿಚುವಲ್ಸು, ಹೊಸ ಹೊಸ ಟೆಕ್ನಿಕ್ಸ್ ಅದನ್ನೆಲ್ಲ ಕಲಿತು ನಿಮ್ಮ ಮೈಂಡನ್ನು ರೀವೈರಿಂಗ್ ಮಾಡಿ ಹೊಸ ರೀತಿನಲ್ಲಿ ಯಾವ ಥರ ಥಿಂಕ್ ಮಾಡೋದು, ಯಾವ ರೀತಿ ನಮ್ಮ ಗೋಲ್ಸನ್ನು ನಾವು ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು, ಹೇಗೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಹೇಗೆ ಚೇಂಜ್ ಮಾಡಿ ನಮ್ಮ ಆಸೆಗಳನ್ನೆಲ್ಲ ನಾವು ಹೇಗೆ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು. ಸೊ ಇದನ್ನೆಲ್ಲ ಕಲಿಬೇಕು ಅಂತ ಇಷ್ಟ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ನಮ್ಮ ಚಾನಲ್ಲಿಗೆ ಮರಿಬೇಡಿ. ನಾನು ಒಂದು ಮಿಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ ಮಿಲಿಯನ್ ಜನಕ್ಕೆ ಇದು ಹೆಲ್ಪ್ ಆಗಲಿ, ಈ ವಿಡಿಯೋಸು ಈ ವಿಡಿಯೋಸ್ ರೀಚ್ ಆಗಲಿ ಅಂತ ಅಂದ್ಕೊಂಡು ನಾನು ತುಂಬ ಆಸೆ ಪಡ್ತಾ ಇದ್ದೀನಿ. ಸೊ ದಯವಿಟ್ಟು ನೀವೆಲ್ಲರೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಜೊತೆಗೆ, ಅವರೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಈ ವಿಡಿಯೋಸ್ನೆಲ್ಲ ವಾಚ್ ಮಾಡೋಕ್ಕೆ ಹೇಳಿ. ಅವ್ರ ಜೀವನದಲ್ಲೂ ಅವರು ಪಾಸಿಟಿವಿಟಿ ತಂದು ಅವರ ಆಸೆಗಳನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿಕೊಂಡು ಅವ್ರ ಜೀವನಾನ ಅವ್ರ ಆಸೆ ಪಟ್ಟಂಗೆ ನಡ್ಕೊಂಡು ಹೋಗೋ ಥರ ಮಾಡೋದಕ್ಕೆ ಈ ವಿಡಿಯೋಸ್ಗಳು ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಎಲ್ಲರಿಗೂ ಪ್ಲೀಸ್ ಹೇಳಿ. ಆ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಆದಷ್ಟು ಬೇಗ ರೀಚ್ ಆಗೋದಕ್ಕೆ ನೀವೆಲ್ಲರೂ ನನಗೆ ಹೆಲ್ಪ್ ಮಾಡಬೇಕು. ಸೊ ಇದೊಂದು ನಿಮ್ಮೆಲ್ಲರಿಗೂ ರಿಕ್ವೆಸ್ಟು. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you, thank you, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನನ್ನ ಚಾನಲಿಗೆ, ಆಮೇಲೆ ಯಾರೆಲ್ಲ ವಿಡಿಯೋಸ್ ವಾಚ್ ಮಾಡ್ತಾ ಇದ್ದೀರಾ, ಯಾರೆಲ್ಲ ಶೇರ್ ಮಾಡ್ತೀರಾ, ಕಾಮೆಂಟ್ಸ್ ಕಳಿಸ್ತೀರಾ, ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. Thank you so much for watching.